RAMANAIK ಮಲ್ಟಿಟೆಕ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಪ್ರೀತಿಪೂರ್ವಕ ನಮಸ್ಕಾರಗಳು. ಇವತ್ತು ನಾವು ಕೃತಕ ಬುದ್ಧಿಮತ್ತೆ artificial intelligence program ಬಗ್ಗೆ ಮಾಹಿತಿ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಏನಿದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಎಲ್ಲ ತಲೆ ಕೆರ್ಕೋಬೇಡಿ, ದಯವಿಟ್ಟು ಇದರ ಮಾಹಿತಿ ತಿಳಿದುಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ಸಾಫ್ಟ್ವೇರ್ಗಳ ಪ್ರಮಾಣ ಎಷ್ಟರ ಮಟ್ಟಿಗೆ ಹಾಸು ಹೋಗ್ತಿದೆ, ಮುಂದೆ ಅದು ಅಪಾಯದ ಹಂಚಿನಲ್ಲಿ ಯಾವ ರೀತಿ ನಮ್ಮನ್ನು ಬಳಸ್ಕೊಳ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೊ ಹಾಗಾದ್ರೆ ಬನ್ನಿ ಪ್ರಾರಂಭ ಮಾಡೋಣ. ಕೃತಕ ಬುದ್ಧಿಮತ್ತೆ ಎಂದರೇನು? ಕೃತಕ ಬುದ್ಧಿಮತ್ತೆ ಎ ಐ artificial intelligence ಅಂದರೆ ಮನುಷ್ಯರಂತೆ ಯೋಚಿಸಲು ಮತ್ತು ವರ್ತಿಸಲು ಪ್ರೋಗ್ರಾಂನಲ್ಲಿ ಮಾಡಲಾದ ಯಂತ್ರಗಳಲ್ಲಿ ಮಾನವನ ಬುದ್ಧಿಮತ್ತೆಯ ಸಿಮ್ಯುಲೇಷನ್, ಕಲಿಕೆ, ತಾರ್ಕಿಕತೆ, ಸಮಸ್ಯೆ ಪರಿಹಾರ, ಗ್ರಹಿಕೆ ಮತ್ತು ಭಾಷಾ ಗ್ರಹಿಕೆ ಇವೆಲ್ಲವೂ ಅರಿವಿನ ಸಾಮರ್ಥ್ಯಗಳ ಉದಾಹರಣೆಗಳಾಗಿವೆ. ಅಮೆರಿಕದ ಕಂಪ್ಯೂಟರ್ ವಿಜ್ಞಾನಿ ಜಾನ್ ಮೆಕಾರ್ತಿ ಅವರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮೊದಲ ಬಾರಿಗೆ ಎ ಐ artificial intelligence ಪದವನ್ನು ಬಳಕೆ ಮಾಡ್ತಾರೆ. ನಂತರದ ಬೆಳವಣಿಗೆಯಲ್ಲಿ ಸಂಶೋಧನೆಗಳಿಂದ ಇದು ಎ ಐ ತಂತ್ರಜ್ಞಾನ ಜಗತ್ತಿಗೆ ಹಬ್ಬಿಕೊಂಡಿದೆ. ಕೃತಕ ಬುದ್ಧಿಮತ್ತೆ ಎಂದರೆ ಕಂಪ್ಯೂಟರ್, ಕಂಪ್ಯೂಟರ್ ನಿಯಂತ್ರಿತ ರೋಬೋಟ್ ಅಥವಾ ಸಾಫ್ಟ್ವೇರ್ ಮಾನವನ ಮನಸ್ಸಿನಂತೆ ಬುದ್ಧಿವಂತಿಕೆಯಿಂದ ಯೋಚಿಸುವಂತೆ ಮಾಡುವ ಒಂದು ವಿಧಾನ. ಮಾನವನ ಮೆದುಳಿನ ಮಾದರಿಗಳನ್ನು ಅಧ್ಯಯನ ಮಾಡುವ ಮೂಲಕ ಮತ್ತು ಅರಿವಿನ ಪ್ರಕ್ರಿಯೆಯನ್ನು ವಿಶ್ಲೇಷಿಸುವ ಮೂಲಕ ಎ ಐಯನ್ನು ಸಾಧಿಸಲಾಗುತ್ತದೆ. ಈ ಅಧ್ಯಯನಗಳ ಫಲಿತಾಂಶವು ಬುದ್ಧಿವಂತ ಸಾಫ್ಟ್ವೇರ್ ಮತ್ತು ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸುತ್ತವೆ. ಕೃತಕ ಬುದ್ಧಿಮತ್ತೆಯ ವಿಧಗಳು ಎಷ್ಟು? ಪ್ರಮುಖವಾಗಿ ನಾಲ್ಕು ವಿಧ ಕಾಣ್ತಾ ಇವೆ. ಸಂಪೂರ್ಣವಾಗಿ ಪ್ರತಿಕ್ರಿಯಾತ್ಮಕ. ಈ ಯಂತ್ರಗಳು ಕೆಲಸ ಮಾಡಲು ಯಾವುದೇ ಮೆಮೊರಿ ಅಥವಾ ಡೇಟಾವನ್ನು ಹೊಂದಿರುವುದಿಲ್ಲ. ಕೇವಲ ಒಂದು ಕೆಲಸದ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದೆ. ಉದಾಹರಣೆಗೆ, ಚೆಸ್ ಆಟದಲ್ಲಿ ಯಂತ್ರವು ಚಲನೆಯನ್ನು ಗಮನಿಸಿ ಗೆಲ್ಲಲು ಉತ್ತಮ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಸೀಮಿತ ಸ್ಮರಣೆ. ಈ ಯಂತ್ರಗಳು ಹಿಂದಿನ ಡೇಟಾವನ್ನು ಸಂಗ್ರಹಿಸಿ ತಮ್ಮ ಸ್ಮರಣೆಗೆ ಸೇರಿಸಿಕೊಳ್ಳುವುದನ್ನು ಮುಂದುವರಿಸುತ್ತವೆ. ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅವರಿಗೆ ಸಾಕಷ್ಟು ಸ್ಮರಣೆ ಅಥವಾ ಅನುಭವವಿದೆ. ಆದರೆ ಸ್ಮರಣೆ ಕಡಿಮೆ ಮಾಡಿ, ಉದಾಹರಣೆಗೆ ಈ ಯಂತ್ರವು ಸಂಗ್ರಹಿಸಿದ ಸ್ಥಳ ದತ್ತಾಂಶಗಳನ್ನು ಆಧರಿಸಿ ರೆಸ್ಟೋರೆಂಟನ್ನು ಸೂಚಿಸಬಹುದು. ಮನಸ್ಸಿನ ಸಿದ್ಧಾಂತ. ಈ ರೀತಿಯ ಎ ಐ ಆಲೋಚನೆಗಳು ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲದು, ಜೊತೆಗೆ ಸಾಮಾಜಿಕವಾಗಿ ಸಂವಹನ ನಡೆಸಬಲ್ಲದು. ಆದಾಗ್ಯೂ ಈ ಪ್ರಕಾರವನ್ನು ಆಧರಿಸಿದ ಯಂತ್ರವನ್ನು ಇನ್ನೂ ನಿರ್ಮಿಸಲಾಗಿಲ್ಲ. ಸ್ವಯಂ ಅರಿವು. ಸ್ವಯಂ ಅರಿವುಳ್ಳ ಯಂತ್ರಗಳು ಈ ಹೊಸ ತಂತ್ರಜ್ಞಾನಗಳ ಭವಿಷ್ಯದ ಪೀಳಿಗೆಗೆ. ಅವು ಬುದ್ಧಿವಂತ, ಸಂವೇದನಾಶೀಲ ಮತ್ತು ಪ್ರಜ್ಞೆಯುಳ್ಳವರಾಗಿರ್ತವೆ.
ಹಾಗಾದರೆ ಎ ಐ ಎಲ್ಲೆಲ್ಲಿ ಬಳಕೆ ಆಗ್ತಿವೆ? ಖಗೋಳಶಾಸ್ತ್ರದಲ್ಲಿ, ಹಣಕಾಸು ಕ್ಷೇತ್ರದಲ್ಲಿ, ಡೇಟಾ ಭದ್ರತೆಯಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ, ಆಟೋಮೆಟಿಕ್ ಇಂಡಸ್ಟ್ರಿಯಲ್ಲಿ, ಮನೋರಂಜನೆಯಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಕೃಷಿಯಲ್ಲಿ, ಕ್ಯಾಲ್ಕುಲೇಟರ್ನಲ್ಲಿ, ಕಂಪ್ಯೂಟರ್ ಪ್ರೋಗ್ರಾಮ್ನಲ್ಲಿ, ರೋಬೋಟಿಕ್ ಸರ್ಜರಿ ವ್ಯವಸ್ಥೆ ವೈದ್ಯಕೀಯ ಕ್ಷೇತ್ರದಲ್ಲಿ, ಸೊ ಬಾಹ್ಯಾಕಾಶ ಹೋಗೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಬಳಸ್ತಾ ಇದ್ದಾರೆ. ಬಾಂಬ್ ನಿಷ್ಕ್ರಿಯಗೊಳಿಸೋದಕ್ಕೆ ಕೂಡ ಎ ಐಗಳ ಬಳಕೆ ಆಗ್ತದೆ. ಸಾಗರಗಳ ಆಳವನ್ನು ಮತ್ತು ಅದರಲ್ಲಿರುವಂಥ ಭಾಗಗಳನ್ನು ಅನ್ವೇಷಿಸುವ ಕಾರ್ಯದಲ್ಲಿ ರೋಬೋಟಿಕ್ ತಂತ್ರಜ್ಞಾನದ ಮೂಲಕ ಸಂಶೋಧನೆ ಮತ್ತು ರಕ್ಷಣಾ ಕಾರ್ಯದಲ್ಲಿ ಇದನ್ನು ಬಳಸಲಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇದಕ್ಕೆ ಕೆಲಸ ಕೊಟ್ಟರೂ ದಣಿವಾಗುವುದಿಲ್ಲ. ಅಮೆಜಾನ್, ಫ್ಲಿಪ್ಕಾರ್ಟ್ ಗ್ರಾಹಕರೊಂದಿಗೆ ವ್ಯಾಪಾರ ಮಾಡಲು, ಗೂಗಲ್ ಇಂಜನ್ ಸರ್ಚ್ ವೆಬ್ಸೈಟ್ನಲ್ಲಿ, ಗೇಮಿಂಗ್ನಲ್ಲಿ, ಸ್ವಯಂಚಾಲಿತ ಕಾರುಗಳು, ಮೊಬೈಲ್ ಸಾಧನಗಳಲ್ಲಿ ಹವಾಮಾನದ ವೈಪರೀತ್ಯಗಳನ್ನು ಲೆಕ್ಕಾಚಾರ ಹಾಕಲು ಈ ಸಾಧನಗಳ ಬಳಕೆ. ಗಣಿಗಾರಿಕೆ ಹಾಗೂ ವಿಕಿರಣಗಳನ್ನು ಹೊರ ಹೊಮ್ಮಿಸುವಂಥ ಜಾಗಗಳಲ್ಲಿ ಹೆಚ್ಚಿನ ಪ್ರಮಾಣದ ಡೇಟಾವನ್ನು ವಿಶ್ಲೇಷಿಸುವ, ಹೀಗೆ ಹತ್ತಾರು ಕ್ಷೇತ್ರದಲ್ಲಿ ಬಳಕೆಯಾಗುತ್ತಿದೆ. ಇದರ ಬಳಕೆ ಅಥವಾ ಉಪಯೋಗ ನಮ್ಮ ಅನುಕೂಲದಲ್ಲಿ ಅಪಾಯಕ್ಕೆ ಮುನ್ನುಡಿ ಆಗಬಹುದಾದ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕಾಗಿದೆ. ಹಾಗಾದರೆ ಎ ಐಯ ಅನಾನುಕೂಲತೆಗಳು ಏನು? ಹೆಚ್ಚಿನ ವೆಚ್ಚವನ್ನು ಭರಿಸಬೇಕಾಗುತ್ತೆ. ಮಾನವನ ಬುದ್ಧಿಮತ್ತೆಯನ್ನು ಅನುಕರಿಸುವ ಯಂತ್ರಗಳನ್ನು ರಚಿಸುವುದು ಸಣ್ಣ ಸಾಧನೆಯಲ್ಲ. ಇದಕ್ಕೆ ಸಾಕಷ್ಟು ಸಮಯ ಮತ್ತು ಸಂಪನ್ಮೂಲ ಬೇಕಾಗುತ್ತದೆ. ಎ ಐ ತನ್ನ ಮಿತಿಯೊಳಗೆ ಮಾತ್ರ ಕಾರ್ಯ ನಿರ್ವಹಿಸುತ್ತದೆ. ಅದರಾಚೆ ಅದು ಯೋಚಿಸಲು ಸಾಧ್ಯವಾಗುವುದಿಲ್ಲ. ಈಗಾಗಲೇ ಒದಗಿಸಲಾದ ಡೇಟಾ ಮತ್ತು ಸಂಗತಿಗಳನ್ನು ಮಾತ್ರ ಅದು ಒಳಗೊಂಡಿರುತ್ತದೆ. ಕೃತಕ ಬುದ್ಧಿಮತ್ತೆಯ ರೋಬೋಟ್ಗಳು ಮನುಷ್ಯನ ಕೆಲಸ ಕಸಿಯುವ ಸಾಧ್ಯತೆ ಎದ್ದು ಕಾಣುತ್ತಿದೆ. ಇದರಿಂದ ನಿರುದ್ಯೋಗದ ಸಮಸ್ಯೆ ತಲೆದೋರುವ ಸಾಧ್ಯತೆಗಳು ಹೆಚ್ಚಾಗಿದೆ. ಉದಾಹರಣೆಗೆ, ಜಪಾನ್ನಂಥ ಕೆಲವು ಹೆಚ್ಚು ತಾಂತ್ರಿಕವಾಗಿ ಮುಂದುವರೆದ ರಾಷ್ಟ್ರಗಳಲ್ಲಿ ಕೈಗಾರಿಕಾ ಕೆಲಸಗಳಲ್ಲಿ ಮಾನವ ಸಂಪನ್ಮೂಲಗಳ ಬದಲು ರೋಬೋಟ್ಗಳನ್ನು ಬಳಸಲಾಗುತ್ತದೆ. ಇದು ನಿರುದ್ಯೋಗಕ್ಕೆ ಕಾರಣವಾಗುವ ಸಾಧ್ಯತೆ ಹೆಚ್ಚಾಗಿವೆ. ಮನುಷ್ಯನ ಬೌದ್ಧಿಕ ಸಾಮರ್ಥ್ಯದಲ್ಲಿ ಕುಂಠಿತಗೊಳ್ಳುವ ಸಾಧ್ಯತೆ ಹೆಚ್ಚಿದೆ. ಯುದ್ಧ ಹಾಗೂ ಸೇನೆಯ ಕಾರ್ಯಾಚರಣೆಗಳಲ್ಲಿ ಎ ಐಗಳ ಬಳಕೆ ಮಹಾವಿನಾಶಕ್ಕೆ ಕಾರಣ ಆಗಬಹುದು. ಕಂಪ್ಯೂಟರ್ಗಳು ಹಾಗೂ ಎ ಐ ಆಧಾರಿತ ಯಂತ್ರಗಳು ಭಾವನೆಗಳನ್ನು ಹೊಂದಿಲ್ಲ. ಆದರೆ ಇತ್ತೀಚೆಗೆ ಮಾನವನ ಸಂಗಾತಿಯ ಸ್ಥಾನವನ್ನು ಆಕ್ರಮಿಸುವ ಮಟ್ಟಕ್ಕೆ ಇವು ಬೆಳೆದು ನಿಂತಿವೆ. ಉದಾಹರಣೆಗೆ, Rajinikanth Robo two point zero ಮೂವಿಯಲ್ಲಿ robo ರೂಪದಲ್ಲಿ ಕಂಡುಬರುತ್ತದೆ. ಅಪಾಯಕ್ಕೆ ಆಹ್ವಾನ ನೀಡಿ ಮಾನವ ಸಂತತಿಯನ್ನು ನಾಶ ಮಾಡಿ ಏಲಿಯನ್ಸ್ ಜೊತೆಗೆ ಕೈ ಜೋಡಿಸಬಹುದು.
ಒಟ್ಟಾರೆ ಹೇಳೋದಾದರೆ ಮಾನವ ನಿರ್ಮಿತ ಎಐಗಳು ನಮ್ಮನ್ನು ಅಪಾಯದ ಅಂಚಿನಲ್ಲಿ ತಳ್ಳುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅತಿ ಉಪಯುಕ್ತವಾಗಿರುವ ಕೆಲಸಗಳಿಗೆ ಮಾತ್ರ ಇವನ್ನು ಬಳಸಬೇಕು. ಉಳಿದಂತೆ ಮಾನವ ಸಂಪನ್ಮೂಲಗಳು ಬಳಕೆ ಆಗಬೇಕು. ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ತಮ್ಮ ಪ್ರೋತ್ಸಾಹ ನನಗೆ ಸದಾ ಇರಲಿ ಅಂತೇಳಿ ಆಶಿಸ್ತಾ ಮತ್ತೊಮ್ಮೆ ಧನ್ಯವಾದಗಳು.